ನಮಸ್ಕಾರ ಎಲ್ರಿಗೂ, welcome to my channel. ಈ ಒಂದು ವಿಡಿಯೋದಲ್ಲಿ ಅಮೃತಧಾರೆಯ ಇಂದಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಗೌತಮ್ ಮತ್ತೆ ಭೂಮಿಕಾ ಅಪಾಯದಲ್ಲಿರ್ತಾರೆ. ರೌಡಿಗಳು ಇನ್ನೇನು ಭೂಮಿಕಾ ಮತ್ತೆ ಗೌತಮ್ಗೆ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ಶಿವು ಎಂಟ್ರಿ ಕೊಡ್ತಾರೆ. ಯಾರ್ಲಾ ಅದು ಅಂತ ಶಿವು ಜೋರಾಗಿ ಕೂಗ್ತಾರೆ. ಆಗ ರೌಡಿಗಳು, ಹೇಯ್ ನೀನಾ, ಯಾವನೋ ನೀನು, ಇವರಿಬ್ಬರನ್ನ ಕಾಪಾಡೋಕೆ ನೀನ್ ಬಂದ್ಬಿಟ್ಟಿದೀಯಾ, ನಿನ್ನನ್ನ ನೀನೇ ಕಾಪಾಡ್ಕೊಳ್ಳೋಕ್ಕಾಗಲ್ಲ, ಇನ್ ಇವರಿಬ್ಬರನ್ನ ಕಾಪಾಡ್ತೀಯೇನೋ ಅಂತ ಇಲ್ಲಿ ರೌಡಿಗಳು ಹೇಳ್ತಿರ್ಬೇಕಾದ್ರೆ ಶಿವ ಹೇಳ್ತಾನೆ, ಏಯ್ ಏನೋ ಈ ಕೆಟ್ಟವ್ರಿಗೆ ಈ ಶಿವನೇ ಸಾಕು ಕಣೋ, ಈ ಶಿವ ಸುಮ್ಮನೆ ಬಿಡಲ್ಲ, ಶಿವ ರೊಚ್ಚಿಗೆದ್ರೆ ನೀವೆಲ್ಲ ಪುಡಿ ಪುಡಿಯಾಗಿ ಹೋಗ್ತೀರಾ ಅಂತ ಶಿವ ಹೇಳ್ತಾನೆ. ಅವರನ್ನೆಲ್ಲನೂ ಹಿಡ್ಕೊಂಡು ಬಾರಿಸ್ತಾನೆ. ಆಗ ರೌಡಿಗಳು ಅಯ್ಯೋ ಅಯ್ಯೋ ಬಿಟ್ಬಿಡಿ ಬಿಟ್ಬಿಡಿ ಅಂತ ಕೂಗ್ತಾ ಇರ್ತಾರೆ. ಆಗ ಶಿವು ಮತ್ತೆ ಮತ್ತೆ ಹೊಡಿತಾನೆ. ಆಗ ಗೌತಮ್ ಕೂಡ ಜೊತೆಯಾಗಿ ಎಲ್ಲರನ್ನೂ ಹೊಡೆದು ಬಿಸಾಕ್ತಾರೆ. ಆಗ ಅಯ್ಯೋ ಬಿಟ್ಬಿಡಿ ಬಿಟ್ಬಿಡಿ ಅಂತ ಹೆದರ್ಕೊಂಡು ಓಡ್ ಹೋಗ್ತಾರೆ. ಆಗ ಶಿವ ಅವರು, ಅಲ್ಲ ಸರ್ ಇಲ್ಲೇನ್ ಮಾಡ್ತಾ ಇದ್ದೀರಾ, ಇಲ್ಲಿ ಯಾಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಆಗ ಗೌತಮ್, ಹೀಗೆಲ್ಲ ಆಗ್ಬಿಟ್ಟಿದೆ, ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಇವ್ರಿಗೆ ಜಾಂಡೀಸ್ ಇದೆ, ಹಾಗಾಗಿ ಇಲ್ಲಿ ಹತ್ರದಲ್ಲೇನೋ ಜಾಂಡೀಸ್ಗೆ ಮದ್ದನ್ನೇನೋ ಕೊಡ್ತಾರಂತಲ್ಲ, ಹಂಗಾಗಿ ಬಂದಿದ್ವಿ ಅಂತ ಹೇಳಿದಾಗ, ಅಯ್ಯೋ ಅಷ್ಟೇನಾ, ಸರಿ ಬನ್ನಿ, ಇಲ್ಲಿ ಆ ದೇವಸ್ಥಾನ ಇಲ್ಲೇ ಹತ್ರ ಇದೆ, ನಾನೇ ನಮ್ಮ ಟ್ರ್ಯಾಕ್ಟರ್ನಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವರೆಲ್ಲರೂ ಟ್ರ್ಯಾಕ್ಟರ್ನಲ್ಲಿ ಬಂದು ದೇವಸ್ಥಾನದ ಹತ್ರ ಇಳಿತಾರೆ. ಅಲ್ಲೊಬ್ರು ತಾತ ಇರ್ತಾರೆ. ಆ ತಾತಗೆ ಈ ವಿಚಾರ ಎಲ್ಲ ತಿಳಿಸ್ತಾರೆ. ಆ ತಾತ ಭೂಮಿಕಾ ಅವ್ರನ್ನ ಟೆಸ್ಟ್ ಮಾಡ್ತಾರೆ. ಇವ್ರಿಗೆ ತುಂಬಾನೇ ಜಾಂಡೀಸ್ ಇದೆ, ಈಗಲೇ ಮದ್ದನ್ನು ಕೊಡಲೇಬೇಕು, ಇಲ್ಲಾಂದ್ರೆ ತುಂಬಾನೇ ಅಪಾಯ ಆಗತ್ತೆ ಅಂತ ತಾತ ಹೇಳ್ತಾರೆ. ಆಗ ಗೌತಮ್ ಅವರು ದಯವಿಟ್ಟು ಬೇಗ ಅದು ಏನಂತ ಮಾಡಿಬಿಡಿ ಅಂತ ಗೌತಮ್ ಹೇಳಿದಾಗ, ಆಗ ಸರಿ ನೀವಿಲ್ಲೇ ಕೂತಿರಿ, ನಾನು ಮದ್ದನ್ನೆಲ್ಲ ತಯಾರು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಹೋಗ್ಬಿಟ್ಟು ಯಾವ್ಯಾವ್ದು ಸೊಪ್ಪನ್ನೆಲ್ಲ ತಗೊಂಡು ಬಂದು ಅದನ್ನು ರುಬ್ಬಿ ರಸ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಭೂಮಿಕಾಗೆ ಕುಡ್ಸೋಕೆ ಹೇಳ್ತಾರೆ. ಭೂಮಿಕಾನು ಅದನ್ನು ಕುಡಿತಾರೆ. ಕುಡ್ದಾದ್ಮೇಲೆ ಇನ್ನೇನು ಚಿಂತೆ ಮಾಡಬೇಡಿ, ಇನ್ಯಾವುದು ಇನ್ಯಾವುದೇ ಪ್ರಾಬ್ಲಮ್ ಆಗಲ್ಲ, ಈ ಜಾಂಡೀಸ್ ಅನ್ನೋದೆಲ್ಲ ಇರೋದೇ ಇಲ್ಲ, ಈ ಮದ್ದನ್ನು ಕುಡ್ದಾಯ್ತಲ್ಲ, ಇನ್ನೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಸರಿ ಇನ್ನೇನು ಹುಷಾರಾಗಿ ಹೋಗಿ ಅಂತ ಹೇಳ್ತಿರ್ಬೇಕಾದ್ರೆ ಗೌತಮ್ ಅವರು ಭೂಮಿಕಾನ ಇಟ್ಕೊಂಡು ಒಂದು ನಾಲ್ಕು ಹೆಜ್ಜೆ ಹಾಕ್ತಾರೆ. ಆಗ ಭೂಮಿಕಾ ಭೂಮಿಯವರು ತುಂಬಾನೇ ಹೊಟ್ಟೆ ನೋಯ್ತಿದೆ ಗೌತಮ್, ನಂಗೆ ಆಗ್ತಿಲ್ಲ ಅಂತ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಅದಾದ್ಮೇಲೆ ಆ ತಾತ ಅವ್ರ ಕೈಯನ್ನ ಇಟ್ಕೊಂಡು ಟೆಸ್ಟ್ ಮಾಡ್ತಾರೆ. ಹೋ, ಇವ್ರಿಗೆ ಈಗಾಗಲೇ ಹೊಟ್ಟೆನ ಹೆರಿಗೆ ನೋವು ಬಂದ್ಬಿಟ್ಟಿದೆ, ನೀವು ಈಗಲೇ ಹಾಸ್ಪಿಟಲ್ ಕರ್ಕೊಂಡು ಹೋಗಲೇಬೇಕು, ಇಲ್ಲಾಂದರೆ ಪ್ರಾಣ ತುಂಬಾನೇ ಅಪಾಯ ಇದೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಿರೋ ಶಿವು ಮತ್ತು ಗೌತಮ್ಗೆ ತುಂಬಾನೇ ಶಾಕ್ ಆಗತ್ತೆ. ಏನು ಮಾಡೋದು ಅಂತ ಗೌತಮ್ಗೆ ಗೊತ್ತೇ ಆಗಲ್ಲ. ಇಲ್ಲಿ ಶಿವು ಕೂಡ ಅಯ್ಯೋ ಇದೇನಾಗೋಯ್ತು ಹಿಂಗಾಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾರೆ. ಆಗ ತಾತ ಅವರು, ನೋಡಿ ನೀವು ಆದಷ್ಟು ಬೇಗ ಇವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಒಂದು ಹೋಗಿ ಇನ್ನೊಂದು ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಆದಷ್ಟು ಬೇಗ ಇವ್ರನ್ನ ಕರ್ಕೊಂಡು ಹೋದಷ್ಟು ಒಳ್ಳೆಯದು ಅಂತ ಹೇಳಿದಾಗ ಗೌತಮ್ಗೆ ಶಾಕ್ ಆಗ್ಬಿಡುತ್ತೆ. ಈ ಹತ್ರದಲ್ಲೂ ಯಾವುದೇ ಹಾಸ್ಪಿಟಲ್ಸ್ ಇಲ್ಲ, ಈಗ ಇವ್ರನ್ನ ಸಿಟಿಗೆ ಕರ್ಕೊಂಡು ಹೋಗ್ಬೇಕು, ಏನು ಮಾಡೋದು ಅಂತ ಟೆನ್ಷನ್ ಆಗ್ತಾರೆ. ಭೂಮಿಕಾ ಇನ್ನೂ ಹೊಟ್ಟೆ ತುಂಬ ನೋಯ್ತಾ ಇದೆ ಅಂತ ಒದ್ದಾಡ್ತಾ ಇರ್ತಾಳೆ. ಅದನ್ನ ನೋಡಿ ಗೌತಮ್ಗಂತೂ ತುಂಬಾನೇ ಕಷ್ಟ ಆಗ್ತಿರತ್ತೆ. ಗೌತಮ್ಗಂತೂ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಆಗ ಶಿವು ಇಲ್ಲೇ ಹತ್ರದಲ್ಲಿ ಆ ಹಾಸ್ಪಿಟಲ್ ಇದೆ ಅಂತ, ನಮ್ಮ ನನ್ನ ಹೆಂಡತಿ ಕೂಡ ಅಲ್ಲಿ ಮೆಡಿಕಲ್ ಕ್ಯಾಂಪಲ್ಲಿ ಇದ್ದಾಳೆ, ಹೋಗೋಣ ಅಲ್ಲಿಗೆ ಅಂತ ಅಂದು ಪಾರುಗೆ ಕಾಲ್ ಮಾಡ್ತಾರೆ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಅವಳಿಗೆ ಕಾಲ್ ಮಾಡ್ತೀನಿ ಅಂತ ಶಿವು ಕಾಲ್ ಮಾಡೋಕೆ ಹೋಗ್ತಾರೆ. ಆಗ ನೆಟ್ವರ್ಕೇ ಸಿಗ್ತಿರಲ್ಲ. ಅಯ್ಯೋ ಇಲ್ಲೆಲ್ಲೂ ನೆಟ್ವರ್ಕೇ ಸಿಗ್ತಾ ಇಲ್ಲ ಸರ್ ಅಂತ ಶಿವು ಹೇಳ್ತಾನೆ. ಅದಾದಮೇಲೆ ನೀವೇನು ಯೋಚನೆ ಮಾಡಬೇಡಿ, ಕೂತಿರಿ, ನಾನು ಆ ಕಡೆ ಈ ಕಡೆ ಹೋಗಿ ನೆಟ್ವರ್ಕ್ ಬರುತ್ತಾ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಬೇರೆ ಬೇರೆ ಕಡೆ ಹೋಗಿ ಚೆಕ್ ಮಾಡ್ತಾ ಇರ್ತಾನೆ. ಆಗ ಅಲ್ಲೊಂದು ಮರ ಹತ್ಕೊಂಡು ಕೂರ್ತಾನೆ. ಮರ ಹತ್ತಿ ಆಗ ನೆಟ್ವರ್ಕ್ ಸಿಗತ್ತೆ. ನೆಟ್ವರ್ಕ್ ಸಿಕ್ಕಾದ್ಮೇಲೆ ಪಾರು ಕಾಲ್ ಮಾಡಿಬಿಟ್ಟು ಪದೇ ಪದೇ ಕಾಲ್ ಮಾಡ್ತಾನೆ. ಆಗ ರಿಸೀವೇ ಮಾಡಲ್ಲ ಪಾರು. ಅಯ್ಯೋ ಪಾರು ಪ್ಲೀಸ್ ಪಾರು ರಿಸೀವ್ ಮಾಡು, ತುಂಬ ಅರ್ಜೆಂಟ್ ಇದೆ ಅಂತ ಶಿವು ಇಲ್ಲೇ ಅವನಾಗ ಅವನೇ ಮಾತಾಡ್ಕೊಳ್ತಾ ಇರ್ತಾನೆ. ಆಗ ಈ ಪಾರು ಯಾಕೆ ಈ ಟೈಮಲ್ಲಿ ರಿಸೀವ್ ಮಾಡ್ತಾ ಇಲ್ಲ ಅಂತ ಇನ್ನೂ ಟೆನ್ಷನ್ ಆಗ್ತಾನೆ. ಮತ್ತೊಂದು ಸರಿ ಟ್ರೈ ಮಾಡೋಣ ಅಂತ ಮತ್ತೆ ಕಾಲ್ನ ಮಾಡ್ತಾನೆ. ಈ ಕಡೆ ಪಾರು ಅದ ಕಾಲ್ ಬರ್ತಿರೋದು ನೋಡಿಬಿಟ್ಟು ಅಯ್ಯೋ ಇವ್ರು ಕಾಲ್ ಮಾಡ್ತಾ ಇದ್ದಾರೆ, ಏನು ಏನಿರ್ಬೋದು ಅಂತ ಆಗ ಪಾರು ರಿಸೀವ್ ಮಾಡ್ತಾಳೆ. ಶಿವು ಯಾಕೆ ಕಾಲ್ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ಶಿವು ಅವರು, ಪಾರು ಅವರೇ ಒಂದು ಸಹಾಯ ಆಗಬೇಕಿತ್ತು ನಿಮ್ಮಿಂದ. ಏನಾಯಿತು ಶಿವು ಅವರೇ ಅಂತ ಅಂದಾಗ, ಇಲ್ಲೊಬ್ಬರು ಪ್ರೆಗ್ನೆಂಟ್ ಹೆಣ್ಮಗಳಿದ್ದಾರೆ, ಅವರು ಭೂಮಿಕಾ ಅಂತ, ಅವ್ರಿಗೆ ತುಂಬಾ ಹೆರಿಗೆ ನೋವಿಂದ ಒದಾಡ್ತಾ ಇದ್ದಾರೆ, ನಾನಲ್ಲಿ ಕರ್ಕೊಂಡು ಬರಲಾ ಅಂತ ಕೇಳಿದಾಗ ಆಗ ಪಾರು ಹೇಳ್ತಾಳೆ, ಕರ್ಕೊಂಡು ಬನ್ನಿ ಶಿವು ಅವರೇ, ಇಲ್ಲಿ ಕರ್ಣ ಸ ಕರ್ಣ ಡಾಕ್ಟರ್ ಸಹ ಇದ್ದಾರೆ ಅಂತ ಹೇಳಿ ಬೇಗ ಆದಷ್ಟು ಬೇಗ ಕರ್ಕೊಂಡು ಬನ್ನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ.
ಇಲ್ಲಿ ಮೆಡಿಕಲ್ ಕ್ಯಾಂಪಸ್ ಹತ್ರ ಭೂಮಿಕಾನ ಕರ್ಕೊಂಡು ಬರ್ತಾರೆ ಶಿವ ಮತ್ತೆ ಗೌತಮ್. ಶಾಕುಂತಲೆಗೆ ಈ ವಿಚಾರ ಎಲ್ಲ ತಿಳ್ಕೊಂಡು ಶಾಕ್ ಆಗ್ತಾಳೆ. ರೌಡಿಗಳಿಗೆ ಸರಿಯಾಗಿ ಬೈತಾಳೆ, ಕೊಟ್ಟಿರೋ ಕೆಲಸ ನೆಟ್ಟಗೆ ಮಾಡೋಕ್ಕಾಗಲ್ವಾ ನಿಮಗೆ? ಆ ಮಗು ಯಾವುದೇ ಕಾರಣಕ್ಕೂ ಹುಟ್ಟಬಾರ್ದು, ಹುಟ್ಟೋಕೆ ನೀವು ಬಿಡಲೇಬಾರ್ದು ಅಂತ ರೌಡಿಗಳಿಗೆ ವಾರ್ನಿಂಗ್ ಕೊಡ್ತಾಳೆ. ನಾನು ಇವಾಗಲೇ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮಗು ಉಳಿಲೇಬಾರ್ದು, ಈಗಲೇ ಹೋಗಿ ಆ ಮಗುನ ಸಾಯಿಸಿ ಅಂತ ಶಾಕುಂತಲ ರೌಡಿಗಳಿಗೆ ವಾರ್ನಿಂಗ್ ಮಾಡ್ತಾಳೆ. ರೌಡಿಗಳು ಸಹ ಕ್ಯಾಂಪಸ್ ಹತ್ರ ಬರ್ತಾರೆ. ಏನಾಗುತ್ತೆ? ನಿಜವಾಗ್ಲೂ ಮಗುನ ಸಾಯಿಸ್ಬಿಡ್ತಾರಾ ಅಥವಾ ಶಾಕುಂತಲ ಅವರೇ ಗೌತಮ್ ಕೈಗೆ ಸಿಕ್ಕಿ ಬೀಳ್ತಾರಾ? ಸೊ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ ನೆಕ್ಸ್ಟ್ ಎಪಿಸೋಡ್? ಹಾಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ನಮಸ್ಕಾರ.